Sanjevani.
Bigg Boss season 12ರ winner ಈಗ ಹೊರಬಿದ್ದಿದೆ. Gilli Nata Bigg Boss season 12ರ winner ಆಗಿದ್ದಾರೆ. ಹಾಗೆ ರನ್ನರ್ ಅಪ್ ಆಗಿ ರಕ್ಷಿತಾ ಅವರು ಹೊರಬಂದಿದ್ದಾರೆ. ಮೂರನೇ ಸ್ಥಾನದಲ್ಲಿ AshwiniGowda ಅವರು ಬಂದಿದ್ದಾರೆ. ಎಲ್ಲರ ಆಸೆಯಂತೆ ಹಾಗೂ ಎಲ್ಲರ ಹರಕೆಯಂತೆ Gilli Nata ಎಲ್ಲರಿಗಿಂತ ಹೆಚ್ಚು ವೋಟ್ ತಗೊಂಡು ಈಗ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿದ್ದಾರೆ. ತನ್ನ ಮುದ್ದು ಪೆದ್ದು ಮಾತಿನಿಂದನೇ ಎಲ್ಲರನ್ನ ಗಮನ ಸೆಳೆದಂತಹ RakshitaShetty ಕೂಡ ಈಗ ಬಿಗ್ ಬಾಸ್ನ ರನ್ನರ್ ಅಪ್ ಆಗಿದ್ದಾರೆ. ಇನ್ನ ಮೂರನೇ ಸ್ಥಾನಕ್ಕೆ ಹೋರಾಟಗಾರ್ತಿ ಹಾಗೆ ದಿಟ್ಟ ಮಹಿಳೆ ಎಂತಾನೆ ಹೆಸರು ಕರ್ಸ್ಕೊಂಡಂತಹ AshwiniGowda ಮೂರನೇ ರನ್ನರ್ ಅಪ್ ಆಗಿದ್ದಾರೆ. ಇನ್ನ ಬಿಗ್ ಬಾಸ್ ಇವತ್ತಿಗೆ ತೆರೆ ಬಿದ್ದಿದೆ. ಮುಂದೆ ಏನಾಗುತ್ತೆ, ಇಲ್ಲಿನ ಸ್ಪರ್ಧಿಗಳು ಏನಾಗ್ತಾರೆ, ಮುಂದೆ ಅವರ ದಾರಿ ಹೇಗಿರುತ್ತೆ, ಅದನ್ನ ಕಾದ್ ನೋಡ್ಬೇಕು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Sanjevani. Bigg Boss season 12ರ ವಿನ್ನರ್ ಈಗ ಹೊರಬಿದ್ದಿದೆ. Gilli Nata Bigg Boss season 12ರ winner ಆಗಿದ್ದಾರೆ. ಹಾಗೆ ರನ್ನರ್ ಅಪ್ ಆಗಿ ರಕ್ಷಿತಾ ಅವರು ಹೊರಬಂದಿದ್ದಾರೆ. ಮೂರನೇ ಸ್ಥಾನದಲ್ಲಿ AshwiniGowda ಅವರು ಬಂದಿದ್ದಾರೆ. ಎಲ್ಲರ ಆಸೆಯಂತೆ ಹಾಗೂ ಎಲ್ಲರ ಹರಕೆಯಂತೆ Gilli Nata ಎಲ್ಲರಿಗಿಂತ ಹೆಚ್ಚು ವೋಟ್ ತಗೊಂಡು ಈಗ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿದ್ದಾರೆ. ತನ್ನ ಮುದ್ದು ಪೆದ್ದು ಮಾತಿನಿಂದನೇ ಎಲ್ಲರನ್ನ ಗಮನ ಸೆಳೆದಂತಹ RakshitaShetty ಕೂಡ ಈಗ ಬಿಗ್ ಬಾಸ್ನ ರನ್ನರ್ ಅಪ್ ಆಗಿದ್ದಾರೆ. ಇನ್ನ ಮೂರನೇ ಸ್ಥಾನಕ್ಕೆ ಹೋರಾಟಗಾರ್ತಿ ಹಾಗೆ ದಿಟ್ಟ ಮಹಿಳೆ ಎಂತಾನೆ ಹೆಸರು ಕರ್ಸ್ಕೊಂಡಂತಹ AshwiniGowda ಮೂರನೇ ರನ್ನರ್ ಅಪ್ ಆಗಿದ್ದಾರೆ. ಇನ್ನ ಬಿಗ್ ಬಾಸ್ ಇವತ್ತಿಗೆ ತೆರೆ ಬಿದ್ದಿದೆ. ಮುಂದೆ ಏನಾಗುತ್ತೆ, ಇಲ್ಲಿನ ಸ್ಪರ್ಧಿಗಳು ಏನಾಗ್ತಾರೆ, ಮುಂದೆ ಅವರ ದಾರಿ ಹೇಗಿರುತ್ತೆ, ಅದನ್ನ ಕಾದ್ ನೋಡ್ಬೇಕು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Sanjevani.